ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಮರಿಬೇಡಪ್ಪ ನಮ್ಮ ಹುಡುಗ ನೋಡಿ
ಏ ಮೂಗಿ ಹಂಗೆ ಐತಲ್ರಿ.
ಮೂಗಕ್ಕೆ ಕೈಯ ಕೊಟ್ಟ ನಾವು ನಾನು ವೈರ ಮಂದಿ ಬಾಳದಯಪ್ಪ ಜಪ ಹಾಕಿ ಕುಂತಾರ ಗಪ್ಪ ಮೋಸದ ಬಲಿಗೆ ನನಗ್ಯಾರಿಲ್ಲಪ್ಪ ಗುರು ಭೀರಪ್ಪ ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಗದ್ದಕ್ಕೆ ಅಪ್ಪ
ಬರುವಾಗ ಬಾಳಿದ್ದ ಹುರುಪ ಬಂದ ಮ್ಯಾಲ ಆಗೇನೆ ಹಬ್ಬ ಭವದ ಸಂತ್ಯಾಗ ಬಾಳೈತೆ ಸಂತಾಪ. ಮಾಯೆ ಮೋಡ ಮಾಡದ ಮೋಪ ಬೆನ ಹತ್ತಿ ಮಾಡತದುವನಪ್ಪ ವಿಷ ಐತಿ ಸಂಸಾರದ ಸರ್ಪ.
ಹೌದು.
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮಸೇದಪ್ಪ ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯಲಲ್ಲಪ್ಪ ಕರುಣೆ ತೋರಪ್ಪ ಕಾಯಲಲ್ಲಪ್ಪ ಕರುಣೆ ತೋರಪ್ಪ.
ಸಾವಕಾಶ ಹೇಳಿಪ್ಪ ಬಿದ್ದಿಗಿದ್ದಿ. ಹ್ಞೂ
ನಿಲ್ಲ ಹೊರತು ನನಗ್ಯಾರಿಲ್ಲಪ್ಪ ಗುರು ಬೀರಪ್ಪ, ನಿಲ್ಲ ಹೊರತು ನನಗ್ಯಾರಿಲ್ಲಪ್ಪ.
ಬ್ರಹ್ಮ ಕುಂಬಾರ ಮಾಡ್ಯಾನ ಗಡಿಗೆ ಬಿದ್ದಿಗಿದ್ದಿ ಅಂತೇಳಿ ಯಾಕೆ ಕಾಳಜಿ ಮಾಡ್ಬೇಕಂದ್ರ ನಾಳೆ ಬಿದ್ರ ನನ್ನ ಮಗಳಿಗೆ ಮೂಲ ಮತ್ತೆ ಹೇಲಾಂಡಿ ಬೆಳೆಯಕ ಅದು ನಮಗೂ ಚಿಂತೆ ಅದ ರೀ.
ಹಾ, ಹೆಣಕಾಸು ಹೆಣಕಾಸು. ಇಲ್ಲ ಇಲ್ಲ, ನಿಮ್ದು ಬರಬರಿ. ಹೆಣಕಾಸು ಮಾಡಕ್ ನಾಳೆ ತೊಂದ್ರಿ ಮನ್ಯಾಗೆ ನಿಮ್ಮ ಮಗಳಿಗೆ.
ಹೌದು
ಹಾ, ಅದಕ್ಕೆ ಬಿದ್ದಿಗಿದ್ದಿ ಸಾವಕಾಶ ಇಳಿದು ಗಾಡಿ ಹೋಗಪ್ಪ ಅಂದಿನ್ಯಾ.
ಹೌದೌದು, ಮಗಳ ಚಿಂತೆ ಮಾಡೋರು ನೀವು ಬರೇ.
ಕರೆಕ್ಟ್.
ನಾವು ಮಗಳ ಚಿಂತೆ ಮಾಡೋರು.
ಹಾ,
ಬ್ರಹ್ಮ ಕುಂಬಾರ ಮಾಡ್ಯಾನ ಗಡಿಗೆ ಗಡಿಗೆಗಿಲ್ಲ ಅನುಭವದಡಿಗೆ ನೋಡಲಾಕ ಕಾಣತದ ಬಾಳ ನೋನಪ್ಪ.
ಗಣಿಗೆ
ಒಂಬತ್ ಕಡೆ ಗಡಿಗೆದು ಲೋಪ, ಕಪ್ಪ ಗಡಿಗೆ ಬಾಳದ ದೀಪ, ಹೆಂಗ ಮಾಡೋನು ಹಚ್ಚದ ಪರಿತಾಪ.
ಹಡಿ ಝಗ್ಗಿ ಡಕ್ಕ ಒಳಗ್ ಕೈ ಹಾಕ.
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಮಾಸಿದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯಲಲ್ಲಪ್ಪ ಕರುಣೆ ತೋರಪ್ಪ, ಕಾಯಲಲ್ಲಪ್ಪ ಏ ಕರುಣೆ ತೋರಪ್ಪ.
ನಿನ್ನ ಹೊರತು ನನಗ್ಯಾರಿಲ್ಲ.
ಯಾರಿಲ್ಲಪ್ಪ ಗುರು ಬೀರಪ್ಪ, ನಿನ್ನ ಹೊರತ ನನಗ್ಯಾರಿಲ್ಲಪ್ಪ. ಆ
ನಂದು ನಂಬಿದ್ದೆ ಬಾಳ
ಬಾಳ ನಂಬಿದ್ದೇವೆ.
ಭಾಳ ನಂಬಿದ್ದೆ ನಮ್ಮ ಅಣ್ಣ ಜಾತ್ರೆ ಕರಿತಾನಂತೇಳಿ ಎಲ್ಲಾ ಕರಿ ಎಲ್ಲಾ ನೀರಾಗ ಹೋಮ ಸುಟ್ಟಂಗಾಗ್ಯದ.
ಹೌದಾ? ಅರಕೇರಿ ಜಾತ್ರೆಗೆ ಕರೀಲ್ಲ
ಅರಕೇರಿ ಜಾತ್ರೆಗೆ
ಸುಮ್ಮನೆ ಮ್ಯಾಲಟ್ಟೆ ತಂಗಿ, ಮ್ಯಾಲಟ್ಟೆ ತಂಗಿ,
ಜಾತ್ರೆ ಕರೀಲಿಲ್ಲ, ಗುಡ್ಡದ ಜಾತ್ರೆಗೆ.
ಹೌದಿಲ್ಲ? ಸುಮ್ಮನೆ ತಂಗಿ ಮಾತು ಆರತಿ ಬೆಳಗಕ್ಕೆ ಬರ್ಬೇಕತ್ತಿ.
ಹೌದು.
ನಿಮ್ಮ ನವಿಲು ಪುಂಚಲಿ ಬಿಟ್ರೆ ಹ್ಯಾಂಗಂದ್ರೆ
ನಂದು ನಂಬಿದ್ದೆ ಬಾಳ, ಅದು ನನ್ನ ಮಾಡ್ಯದ ಹಾಳ.
ಮಾಡ್ಯಾರ
ಬಂದು ಬಳಗ ನನಗ್ಯಾರ ಬ್ಯಾಡಪ್ಪ. ಅಮೋಘ ಸಿದ್ಧಗೆ ಬೇಡ್ಕೋಬೇಕಾಗ್ಯದ,
ಏನಂತ್ರಿಪ್ಪ?
ಏನಂತ
ಮಾಧವಲಿಂಗಗೆ ಬೇಡ್ಕೋಬೇಕಾಗ್ಯದ.
ಬೇಡ್ಕೋಬೇಕಾಗ್ಯದ?
ವೈರ ಮಂದಿ ಬಾಳದಯಪ್ಪ, ಜಪ ಹಾಕಿ ಕುಂತಾರ ಗಪ್ಪ, ಮೋಸದ ಬಲಿಗೆ
ಗದಕ ಹೆಚ್ಚೆ ಮೋಸದ ಬಲಿ ಹೀಗೆ ಗದಕ ಹೆಚ್ಚ.
ಮೋಸದ ಬಲಿಗೆ ಕೆಡಬೇಡ ಹಾಡದಪ್ಪ.
ಆ
ಹೌದೇ?
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಕುರುಭೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯಲಲ್ಲಪ್ಪ. ಆ ಆ ಆ
ಹಾ, ಪ್ಯಾಂಟ್ ಎಬ್ಸಪ್ಪ.
ಕಾಯಲಲ್ಲಪ್ಪ ಕರುಣೆ ತೋರಪ್ಪ, ಕಾಯಲಲ್ಲಪ್ಪ ಕರುಣೆ ತೋರಪ್ಪ.
ಎಲ್ಲಿ ಹೋದ್ರು ನಿನ್ನ ಬೆನ್ನೆ ಬಿಡಲ್ಲ ನಿನ್ನ.
ಇರ್ಲಿ.
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ವಾದಲ್ಲಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ಮೀಸಲಿಟ್ಟನೆ ನನ್ನ ಶರೀರ, ಮೋಹ ತೊರೆದು ಇಟ್ಟನೆ ಉಸಿರ, ಭಕ್ತಿದಿಂದ ಬಂದೇನೆ ಬೀರಪ್ಪ. ದುಡದು ದೇಹ ಮಾಡ್ಯಾನು ಹಣ್ಣ, ಕುರುವಿಗಾದ ಬಲ ಹೈರಾಣ, ಮಾಣಿಕ್ಯ ಮನೆಗೆ ಮಾಳಪ್ಪ.
ಗಚ್ ಗಚ್ ಅನ್ಬೇಕು.
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಕುರುಭೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಅಪ್ಪ ಕಾಯಲಲ್ಲಪ್ಪ ಕರುಣೆ ತೋರಪ್ಪ, ಕಾಯಲಲ್ಲಪ್ಪ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮಸೇತಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ದೈಗೊಂಡ್ ಗೌಡ ಹಾಕ್ಯಾನು ಹಬ್ಬ,
ಹೌದ್ರಿಪ್ಪ.
ಬಂಡರ್ ಕೊಟ್ಟು ಕರದಾನ ಒಬ್ಬ. ಏನ್ ಮಾಡ್ರಿ ಯಾರಿಗೆ?
ಯಾರಿಗ್ರಿಪ್ಪ?
ಮಾಳಪ್ಪಗ ಮಾಡ್ಯಾರ ಮನತಾಪ.
ಅಗ್ನ ಕೊಂಡ ಸಿಗದಾನ ಪುಂಡ ಪುಂಡಗನೊರಗ ಮೇಲಪ್ಪ ಕಂಡ ಕರೆಸಿದನ ಕೃಪ ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುಭೇರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಗುರುಬೇ ಕಾಯನಲ್ಲಪ್ಪ ಕರುಣೆ ತೋರಪ್ಪ, ಕಾಯನಲ್ಲಪ್ಪ ಕರುಣೆ ತೋರಪ್ಪ.
ಹಾ, ಇದು ಮಾಡ್ರಿ, ಇದು ಬೇಕು ನೋಡಿ ಮೊದಲು.
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುದೇವರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ನಂಬುದ್ಯಾರಿಗೆ ಎಲ್ಲ ವಿಶ್ವಾಸ.
ಒಟ್ಟ ಯಾರಿಗೆ ನಂಬುದಿಲ್ರಿ.
ಹೌದು,
ಹೌದು, ಯಾವಾಗ ಏನ್ ಮಾಡ್ತಾರ ಗೊತ್ತಿಲ್ಲ ಇವರು.
ನನ್ನವರನ್ನು ನೀ ಮೂಗು ಮರಿಬೇಡಪ್ಪ. ನಮ್ಮ ಹುಡುಗ ನೋಡಿ
ಹಾ, ಏ ಮುಗಿ ಹಂಗೆ ಐತಲ್ರಿ.
ಮೂಗಕ್ಕಿಂತ ಕೈಯ ಕೊಟ್ಟ ನಾವು ನಾಲ್ ಮತ್ತ.
ಹಾ,
ಯಾರ್ರೀ ಶಂಕರು ರೀ?
ಮೊಬೈಲ್ ತಿರ್ಲತ್ತನ ಮೂಗ.
ನಂಬುದ್ಯಾರಿಗೆ ಎಲ್ಲ ವಿಶ್ವಾಸ,
ಹೌದ್
ನನ್ನವ್ರನ್ನೋದು ಉಳದಿಲ್ಲ ಕಾಸ.
ಕಾಸ
ಕರೆದು ಕುತ್ತಿಗೆ ಕೊಯ್ತಾರ ಹಿಡಿ ನೆನಪ, ಬಂದು ಬೆನ್ನಿಗೆ ಹಾಕ್ತಾರ ಚೋರೆ, ಹಾಯ್ ಬೆಲ್ಲ ಕೊಡ್ತಾರ ಬಾರಿ, ಕೆಟ್ಟ ಜನಕ್ಕ ಹಾಕೋ ಕಿಡಿಕಾಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮಸೇದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಲಪ್ಪ ಕಾಯಲಲ್ಲಪ್ಪ ಕರುಣೆ ತೋರಪ್ಪ, ಕಾಯಲಲ್ಲಪ್ಪ ಕರುಣೆ ತೋರಪ್ಪ.
ಶಾಲ್ ಸನ್ಮಾನ.
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುಪೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
6 3 ಹೆಡಮುರಿ ಕಟ್ಟಿ
6 3 ಹೆಂಗ್ ಕಟ್ಟೋದ್ರಿ? 2 3
ಮನುಷ್ಯನಲ್ಲಿ 6 ಗುಣಗಳದಾವ: ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಅನ್ನುವಂಥವು.
ಮೂರ್ ಯಾವ್ರಿಪ್ಪ?
ಸತ್ವಸ, ರಜೋಸ, ತಮಸ್ ಅಂತಕ್ಕಂಥ 3 ಗುಣಗಳದಾವ.
ಹೌದ್ ಹೌದ.
ಅವನ್ನೆಲ್ಲ ಎಷ್ಟು ಉಪಯೋಗ ಮಾಡ್ಕೋಬೇಕು ಮನುಷ್ಯ, ಅಟ್ಟೇ ಮಾಡ್ಕೋಬೇಕು.
ಅದಕ್ಕೆ ಹೆಚ್ಚಿಗೆ ಮೀರಿದ್ರ
ಅದಕ್ಕೆ ಹೆಚ್ಚಿಗೆ ಬಿಡ ಘಾತ ಆಗ್ತದ.
ಹೌದು, ಡೀಸೆಲ್ ಬಿಟ್ಟು.
ರಾವಣ 6 ಗುಣದೊಳಗ ಕಾಮ ಅನ್ನುವುದು ಹೆಚ್ಚು ಉಪಯೋಗ ಮಾಡ್ಕೊಂಡ ಕ್ರೋಧಕ್ಕೆ ಬಲಿಯಾದ.
ಹೌದು ಹೌದು ಹೌದ್ರಿಪ್ಪ.
ಹಿಂಗ ಒಂದಕ್ಕೊಂದು ಬಲಿ ಆಗಬೇಕಾಗ್ತದ.
ಅದಕ್ಕೆ ಹೆಚ್ಚಿಗೆ ಮೀರಿದ್ರ ಡೀಸೆಲ್ ಬಿಟ್ಟು ಪೆಟ್ರೋಲ್ ಬರ್ತದ.
ಅಯ್ಯ ಕೇಳು ಮೊದಲು.
ಹಾ
6 3 2 3 ಕಟ್ಟಿ ಹೋಗಿ ಹಿಡಿಯೋ ಗುರುಪಾದ ಮುಟ್ಟಿ ಮಾಪೆ ಮಾಡಿ ತೋರ್ತನವನು ಕಂಪ.
ಹೌದಾ?
ಬೆಂಕಿಗೆ ಬೆಣ್ಣೆ ಆಗುತ್ತದ ತುಪ್ಪ, ಹಂದ ಹಚ್ಚುವ ತುಪ್ಪದ ದೀಪ, ಅನ್ನೇಸೋ ಆದರೆ ನನ್ನ ತಪ್ಪ. ನನ್ನಪ್ಪ ಅಮೋಘ ಸಿದ್ಧ ಮಾಧುಲಿಂಗ ಬಿಡ್ಕೋಬೇಕಾಗ್ಯದ.
ಏನತ್ರಿಪ್ಪ?
ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ ಅಮಸೇದಪ್ಪ, ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ.
ಲಪ್ಪ ಅಮ್ಮಪ್ಪ ಕಾಯಲಲ್ಲಪ್ಪ ಕರುಣೆ ತೋರಪ್ಪ, ಕಾಯಲಲ್ಲಪ್ಪ ಕರುಣೆ ತೋರಪ್ಪ. ನೀ ಎಲ್ಲಿ ಬೇಕಾದ್ರೆ ಹೋಗುತ್ತಮ್ಮ, ಒಟ್ಟ ನೀ ಬೆನ್ ಬರಲ್ಲ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಹಮಸೇದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ಮುಗುಳ್ಯಾಳಕ್ಕ ಸವದತ್ತಿ ಸನಿಪ.
ಏ ಬಾಳ ಸನಿಪ್ರಿ.
ಮತ್ತ ಮುಂದಿನ ಸಂದಿನ ಮಾಸ್ತರ್ ಅಡ್ಡ ಹರಗಬಹುದ.
ಹೆಂಗ್ರಿಪ್ಪ ಅದು?
ಏ ಸುಮಿತ್ರಬಾಯಿ ಅಮೋಘಸಿದ್ಧ ಯಾಕೆ ಬಿಡ್ಕೋತಿ, ಮಾಳಿಂಗರಾಗಿ ಬಿಡ್ಕೊಲ್ಲ.
ಹೌದು ಹೌದು ಹೌದು
ಹೌದಿಲ್ಲ? ಇವತ್ತ ಹಾಲು ಮತ್ತಕ್ಕ ನನ್ನಪ್ಪ ಮಾಳಿಂಗರೇ ಆಗಲಿ ಅಮೋಘ ಸಿದ್ದಾಗಲಿ ಎರಡು ಕಣ್ಣುಗಳಿದ್ದಂಗ ಅದಾರ ಅವರು.
ಹೌದು ಹೌದ್ರಿಪ್ಪ. ಯಾರ ಕಣ್ಣ
ಹೌದು. ಓಡುವ ಕಾಲಗಳೆರಡಾದರೆ ಓಡುವ ಓಟ ಒಂದೇ, ನೋಡುವ ಕಣ್ಣುಗಳೆರಡಾದರೆ ನೋಡುವ ನೋಟ ಒಂದೇ, ಕೇಳುವ ಕಿವಿಗಳಾಡದರೆ ಕೇಳುವ ಶಬ್ದ ಒಂದೇ.
ಒಂದೇ ರೀಪ,
ಇಲ್ಲಿ ಹಾಡ್ತಕ್ಕಂಥ ಮ್ಯಾಳಗಳು ಅಮೋಘ ಸಿದ್ಧ ಮತ್ತು ಮಾಳಿಂಗರನ ಮಟ್ಟ ಮನೆ ಮ್ಯಾಳಗಳು ಎರಡಿದ್ರು ಕೂಡ ಹಾಲು ಮತ್ತ ಅಂತಕ್ಕಂಥದ್ದು ಒಂದದ.
ಒಂದೇ. ಹೌದ್ ಹೌದ್ರಿಪ್ಪ, ಹೌದಾ?
ಹೌದಿಲ್ಲ?
ಹಾ
ಅದನ್ನು ನಾವು ಬಿತ್ತರಿಸಿ ಹೇಳ್ಬೇಕಾಗ್ಯದ.
ಹೌದು.
ಅದಕ್ಕಾಗಿ ಮುಂದಿನ ಮತ್ತೆ ಇಲ್ಲ ತಂಗಿ, ನೀ ಆ ಮಾಳಿಂಗರನ ಬೋರ್ಡ್ ಬಿಟ್ಟು ಒಮ್ಮೆ ಅಂದಾನ್ರಿ ಮಾಸ್ತರ.
ಏನಂತ್ರಿಪ್ಪ?
ಸುಳ್ಳಲ್ರಿ, ಇವ್ ಮಾಸ್ತರ್ ಸ್ವಲ್ಪ ಬ್ಯಾರೆ ಕಡೆ ಹೋಗಿರ್ತಾನ.
ಹಾ ಹಾ
ನನ್ನ ಮಗಳ ಕಡೆ ಒಂದು ಹೋಯ್ತಂದ್ರೆ ಬ್ಯಾರೆ ಕಡೆ ಹೋಗ್ತಾನ.
ಇಲ್ಲ
ಹೌದು. ಏ ಬಾಯಿ, ಮಾಳಿಂಗರನ ಬೋರ್ಡ್ ಕಟ್ಟೋದು ಬಿಟ್ಟು ಅಮೋಘಸಿದ್ನ ಕಟ್ಲ ಅಂದ ನಾವು.
ಇಲ್ಲ, ಮಾಸ್ತರ್ ಕಡೆ ಹೋದ್ರು ಮತ್ತ ಅವನು ಹವೆ.
ನಿನಗ ಅಮೋಘಸಿದ್ನ ವರು ಆಗ್ಯದ ಇಲ್ಲೋ ಗೊತ್ತಿಲ್ಲ, ಸಾಕ್ಷಾತ್ ಅಮೋಘಸಿದ್ನ ವರು ಆಗ್ಯದ.
ಹೌದು
ಮುಗುಳಾಳ ಸುಮಿತ್ರ ತಲೆ ಮೇಲೆ ಹಸ್ತಾಗ್ಯದ ನನ್ನ ಅಪ್ಪಂದ.
ಹೌದು.
ಆಗ್ಯದ ತಿಳ್ಕೊಂಡು ಇವತ್ತು ಮಾಳಿಂಗರಾಯನ ಮೇಲೆ ಅಟ್ಟೆ ಭಕ್ತಿ ಅದನ.
ಹೌದು.
ನಾ ಮಾಳಿಂಗರಾಯನ ಮೇಲೆ ಎಟ್ಟ ಭಕ್ತಿ ಅದಲ್ಲ, ಅಟ್ಟೆ ಅಮೋಘಸಿದನ ಮೇಲೂ ಭಕ್ತಿ ಅದ ಮುಗುಳ್ಯಾಳ ಮೇಲೆ.
ಹೌದು ಹೌದ್ರಿಪ್ಪ, ಹೌದು.
ಹಂಗ ಅದ ತಿಳ್ಕೊಂಡು ಜಗದಾಗ ಜೈಬೇರಿ ಹೊಡ್ಲಿಕ್ಕತ್ತದ.
ಹಾ ಹಾ.
ನೀ ಎಟ್ಟ ಬೆನ್ನಿಗೆ ಚೂರು ಹಾಕಿರ ಏನಾಗೋದ?
ದೇವರಲ್ಲಿ ಒಟ್ಟ ಭೇದಿಲ್ಲ.
ಹಾ, ಹೌದಿಲ್ಲ?
ಹೌದಾ?
ನೀ ಎಟ್ಟ ಬೆನ್ನಿಗೆ ಚೂರಿ ಹಾಕಿದ್ರೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ.
ಏನಾಗಲ್ರಿಪ್ಪ.
ಅನ್ನಗಳಾಗಿ ಉಳಿರಿ ಅನ್ನುವಂಥ ಮಾತನ್ನ ನಿಮಗೆ ವಿನಂತಿ ಪೂರ್ವಕವಾಗಿ ಕೇಳಿಕೊಂಡು, ಏ ತಂಗಿ, ನಾ ಎಲ್ಲೂ ಭೇದ ಮಾಡಿಲ್ಲ ಅಂದಂದ್ರ ಮುಂದಿನ ಸಂದಿನಾಗ ಅನ್ನಾಗಿ ನೀ ಎಲ್ಲೆಲ್ಲ ಕುಂಟಲತನ ಮಾಡಿದ ಮುಂದಿನ ಸಂಧಿ ಹೇಳ್ತೀನಿ.
ನೀವು ಭೇದ ಬಂದ್ರು ಅಷ್ಟೇ ಜಾತ್ರೆ ಕರ್ಲಿಕ್ಕೆ ಅಷ್ಟೇ. ಹಾ ಹಾ, ಆ ವಿಷಯ ಮತ್ತೆ ಬೇರೆ ಬರ್ತದ್ರಿ ಮತ್ತ.
ಮುಂದೆ ಬೇರೆ ಬರ್ತದ.
ಹೌದಾ?
ಕೇಳೋ.
ಹಾ ಹಾ.
ಮುಗುಳ್ಯಾಳಕ್ಕ ಸೌದತ್ತಿ ಸಮೀಪ ಹೋಗಿ ನೋಡ್ರಿ ಎಲ್ಲಮ್ಮನ ದರ್ಪ, ನಾ ಅನ್ನೋರ್ಗೆ ಮಾಡಳ ಬೇರೂಪ. ಕೈಗೊಳ್ಳ ಶಿಶುಮಗ ತಂದೆಯ ಸ್ವರೂಪ, ವಿಷಯದಾಗ ಗಟ್ಟ ಸರ್ಪ, ಸುಮಿತ್ರ ಸಾಹಿತ್ಯ ಆದಂಗ ಭೂಕಂಪ.
ಏ
ಹಾ, ಅದಕ್ಕ ಇವ್ರು ಯಾಸರದಾರಲ್ಲ ನೋಡ್ಬೇಕ್ರ ನಾ ಇವ್ರು ಹಿಂದಿನವ್ರನ್ನ.
ಇಲ್ರಿ, ಅಗಳೇ ಸ್ವಲ್ಪ
ನೀವು ಯಾವಾಗ ಮೈ ಮರಿತಿರ್ತಲ್ಲ ಅವಾಗ ತಪಸ್ನ ನಿಮ್ಮನ್ನ.
ಮೆಣಸಿಕಾಯಿ ಬದ್ನಿಕಾಯಿ ಪಲ್ಯ ಭಾಳ ತಿಂದಾರ್ರಿ ಇವ್ರು ಅಗಳೇ.
ಹೌದು,
ಹೌದು
ಕೋಸಾಬ್ರಿ ಭಾಳ ಬಿತ್ತೀವಿ.
ಮಾರಾಯಗಳ ಮನ್ಯಾಗ ಇನ್ನಿಂದಲ್ಲ ನಂದಲ್ಲ ಹೊಡೆದಾರ ಅವ್ರ.
ಹೌದಾ?
ಆ.
ನಿನ್ನ ಹೊರತು ನನ್ನ ಯಾರಿಲ್ಲಪ್ಪ ಗುರುಭೇರಪ್ಪ, ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ. ಆ
ಕಾಯಲಲ್ಲಪ್ಪ ಕರುಣ ತೋರಪ್ಪ, ಕಾಯಲಲ್ಲಪ್ಪ ಕರುಣ ತೋರಪ್ಪ.
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮಸೇದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮಸೇದಪ್ಪ.